ಸ್ನೇಹಿತರೆ, ನಂದೊಂದು ಜೇನು ಪೆಟ್ಟಿಗೆ ಇದೆ ಇಲ್ಲಿ ನಮ್ಮ ವಸಂತ ಪ್ರಭುರ ತೋಟದಲ್ಲಿ, ತೋರಿಸ್ತೇನೆ ಈಗ ನೋಡಿ. ಇಲ್ಲೊಂದು ಪೆಟ್ಟಿಗೆ ಇದೆ, ಇದನ್ನು ಮೊನ್ನೆ ಪಾಲು ಮಾಡಿದ್ದೇನೆ, ಪಾಲು ಮಾಡಿದ ಪೆಟ್ಟಿಗೆ ಇದು. ಈಗ ನನ್ನ ಓಡಾಡ್ತಾ ಇದೆ, ಹೋಗಿ ಬರ್ತಾ ಹೋಗಿ ಬರ್ತಾ ಇದೆ. ಸೊ ಇದು ಏನು ತೊಂದರೆ ಇಲ್ಲ. ಇಲ್ಲಿ ಸ್ವಲ್ಪ ಹುಲ್ಲೆಲ್ಲ ತಾಗ್ತಾ ಇದೆ, ತೆಗಿಬೇಕು, ಇಲ್ಲಾಂದರೆ ಇರುವೆ ಎಲ್ಲ ಮೇಲೆ ಹೋಗ್ತದೆ ನೋಡಿ. ಇದು ಕೇರಳ ಮಾದರಿ ಪೆಟ್ಟಿಗೆ. ಇದಕ್ಕೆ ಕಡಜದ ಹುಳ ಕಡಜದ ಹುಳ ಅದು ಹೋಗು ಹೋಗುವುದಿಲ್ಲ, ಒಳಗಡೆ ಹೋಗಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇನ್ನೊಂದು ಪೆಟ್ಟಿಗೆ ಇದೆ ನಮ್ಮದು I S A ಮಾದರಿ ಪೆಟ್ಟಿಗೆ, ಅದಕ್ಕೆ ಕಣಜದ ಹುಳ ಹೋಗ್ತದೆ. ಹಾಗೆ ಅದಕ್ಕೊಂದು ಗೇಟ್ ಮಾಡಿದೆ ನೋಡಿ, ಕಣಜದ ಹುಳ ಒಳಗಡೆ ಹೋಗಬಾರ್ದು ಅಂತೇಳಿ ಒಂದು ಗೇಟ್ ಮಾಡಿದ್ದಾರೆ ನನ್ನ ಅಪ್ಪ ಮಾಡಿದ್ದು. ಸೊ ಅದನ್ನು ನಿಮಗೆ ತೋರಿಸ್ತೇನೆ. ಇದು ಕೂಡ ನಾನು ಪಾಲು ಮಾಡಿಕೊಂಡು ಬಂದದ್ದು, ಮೊನ್ನೆ ಪಾಲು ಮಾಡಿ ತಂದ ಪೆಟ್ಟಿಗೆ. ಅದಕ್ಕೆ ಇವತ್ತು ಗೇಟ್ ಕೊಡಬೇಕು, ಸ್ವಲ್ಪ ಉಪದ್ರ ಮಾಡ್ತಾ ಇದೆ ಹೆಜ್ಜೇನು ಕಣಜದ ಹುಳ ಉಪದ್ರ ಆಗ್ತಾ ಇದೆ. ಹಾಗಾಗಿ ಅದಕ್ಕೊಂದು ಗೇಟ್ ಕೊಡುವಂತ ಬಂದಿದ್ದೇನೆ. ಇದು ಸ್ವಲ್ಪ ತಾಗ್ತಾ ಇದೆ, ಇದಕ್ಕೆ ಹೀಗೆ ಇರಲಿ ನೋಡಿ. ಇದು I S A ಮಾದರಿಯ ಪೆಟ್ಟಿಗೆ. ಇದರಲ್ಲಿ ಎಷ್ಟು ದೊಡ್ಡ ಇದಿದೆ ನೋಡಿ, ಒಳಗಡೆ ಫ್ರೇಮ್ ಎಲ್ಲ ಕಾಣ್ತಾ ಇದೆ ನೋಡಿ. ನೊಣಗಳು ಓಡಾಡ್ತಾ ಇದ್ದಾವೆ ನೋಡಿ, ಕ್ಲೀನಿಂಗ್ ಮಾಡ್ತಾ ಇದ್ದಾವೆ, ಕ್ಲೀನಿಂಗ್ ಕೆಲಸ ಮಾಡ್ತಾ ಇದೆ ಒಳಗಡೆ. ಸೊ ಈಗ ಇದಕ್ಕೆ ಒಂದು ಗೇಟ್ ಈಗ ನಾನು ಕೊಡ್ತೇನೆ. ಇದನ್ನು ಇದು ಹೀಗೆ ಕೊಟ್ಟರೆ ಸ್ವಲ್ಪ ನೊಣಗಳು ಮಾತ್ರ ಹೋಗಿ ಬರಲಿಕ್ಕೆ ಆಗ್ತಾವಲ್ಲ, ಹಾಗೆ ನೋಡಿ. ಈಗ ಇದು ಕರೆಕ್ಟ್ ಆಯಿತು. ಇದರಿಂದ ಇದರಲ್ಲಿ ಕಣಜದೆಲ್ಲ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಈಗ ಅದರ ಹೋಳು ಸಣ್ಣದಾಯ್ತು, ಇದರ ಇದರೊಳಗಡೆ ಜೇನುನೊಣ ಮಾತ್ರ ಹೋಗಲಿಕ್ಕೆ ಆಗೋದು. ಹಾಗೆ ಇದಕ್ಕೊಂದು ಕೊಟ್ಟದ್ದು ನೋಡಿ, ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ನನ್ನ ಅಪ್ಪ ಒಳ್ಳೆ, ಅವ್ರಿಗೆ ಒಳ್ಳೆ ತ ಎಲ್ಲ ಸೆಟ್ಟಿಂಗೆಲ್ಲ ಒಳ್ಳೆ ಮಾಡ್ತಾರೆ ಅವರು. ಅದಕ್ಕೆ ಇದೊಂದು ಒಳ್ಳೆಯ ಐಡಿಯಾ, ಸುಲಭದ ಐಡಿಯಾ ನೋಡಿ. ಹೀಗೆ ಫಿಕ್ಸ್ ಮಾಡಿ ಆಯಿತು. ಈಗ ಕರೆಕ್ಟ್ ಆಯಿತು. ಈಗ ಗೂಡಿನ ವ್ಯವಸ್ಥೆ ಎಲ್ಲ ಹೀಗೆ ಇದೆ ನೋಡಿ. ಎಲ್ಲ ಈ ಥರ ವ್ಯವಸ್ಥೆ ಮಾಡಿ ಇಟ್ಟಿದ್ದೇನೆ. Thank you. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.